ಪ್ರತಿಯೊಂದು ಸಾಧನೆಗಳ ಹಿಂದೆ ಅನೇಕ ಕಷ್ಟ ಸವಾಲುಗಳು ಇರ್ತದೆ. ಇವುಗಳು ಕಲಿಕೆಗೆ ತಡೆಗೋಡೆಯಾಗಬಾರದು. ನಿಮ್ಮಲ್ಲಿರುವ ಸಾಮರ್ಥ್ಯ ಸಾಧಿಸಬೇಕು ಎಂಬ ಛಲ, ಕಲಿಕೆಯಲ್ಲಿ ಶ್ರದ್ಧೆಯು ಯಾವುದೇ ಚೌಕಟ್ಟಿಗೆ ಒಳಪಡೋದಿಲ್ಲ. ಕಲಿಯಬೇಕೆಂಬ ಆತ್ಮವಿಶ್ವಾಸ, ಕಲಿಕೆಯ ತುಡಿತ, ಅಧ್ಯಯನದಲ್ಲಿ ಶ್ರದ್ಧೆ, ಗುರಿ ಸಾಧನೆಯಲ್ಲಿ ಛಲದ ಜೊತೆಗೆ ಗುರುವಿನ ಮಾರ್ಗದರ್ಶನ ಇದ್ದಾಗ ಮಾತ್ರ ಸಾಧನೆಯ ಶಿಖರವೇರಲು ಸಾಧ್ಯವೆಂದು ಬೆಂಗಳೂರು ಕಾಲೇಜು ಹಾಗೂ ತಾಂತ್ರಿಕ ಶಿಕ್ಷಣ ಇಲಾಖೆ ನಿರ್ದೇಶಕರಾದ ಶೋಭಾ ಜಿ ಅಭಿಪ್ರಾಯಪಟ್ಟರು. ಪಟ್ಟಣದ ಸರ್ಕಾರಿ ಮಹಿಳಾ ಗೃಹ ವಿಜ್ಞಾನ ಕಾಲೇಜಿನಲ್ಲಿ 2025-26ನೇ ಸಾಲಿನ ಸಾಂಸ್ಕೃತಿಕ, ಕ್ರೀಡೆ, ರಾಸೆಯು, ರೇಂಜರ್ಸ್ ಹಾಗೂ ರೆಡ್ ಕ್ರಾಸ್ ಘಟಕಗಳ ಉದ್ಘಾಟಿಸಿ ಮಾತನಾಡಿದರು. ಕೆಲಸಗಳು ಸಿಗ್ತಿಲ್ಲವೆಂಬ ಮಾತು ವ್ಯಾಪಕವಾಗಿದೆ. ಆದರೆ ಕೌಶಲ್ಯಗಳ ಕೊರತೆಯಿಂದಾಗಿ ಉದ್ಯೋಗ ದೊರೆಯುವುದು ಕಷ್ಟವಾಗಿದೆ. ಪದವಿ ಹಾಗೂ ಸ್ನಾತಕೋತ್ತರ ಶಿಕ್ಷಣ ಪಡೆಯುವ 5 ವರ್ಷದಲ್ಲಿ ದೊರೆಯುವ ಸದಾವಕಾಶಗಳನ್ನು ಬಳಕೆ ಮಾಡಿಕೊಂಡು ಪದವಿ ಶಿಕ್ಷಣ ಪಡೆಯುವ ಸಂದರ್ಭದಲ್ಲಿ ನಾಲೆಡ್ಜ್, ಕೌಶಲ್ಯಾಧಾರಿತ ವ್ಯಾಸಂಗ ಮಾಡುವ ಅವಕಾಶವಿದೆ. ಶಿಕ್ಷಣ, ಪಠ್ಯೇತರ ಚಟುವಟಿಕೆಗಳ ಜೊತೆ ಜೊತೆಗೆ ಈ ರೀತಿಯ ಕೌಶಲ್ಯಾಧಾರಿತ ಶಿಕ್ಷಣವು ನಿಮ್ಮ ಕಲಿಕಾ ಸಾಮರ್ಥ್ಯ ಹೆಚ್ಚಿಸುತ್ತದೆ ಮತ್ತು ಇಂದಿನ ಸ್ಪರ್ಧಾತ್ಮಕ ಹಾಗೂ ಜಾಗತಿಕ ಮಟ್ಟದ ಹೋರಾಟದಲ್ಲಿ ನಿಮ್ಮ ಪ್ರೌಢಿಮೆ ಅನಾವರಣಕ್ಕೆ ಉತ್ತಮ ಅವಕಾಶ ಕಲ್ಪಿಸಲಿದೆ. 5 ವರ್ಷದಲ್ಲಿ ನೀವು ಕಲಿಕೆ, ಜ್ಞಾನಾರ್ಜನೆ ಮತ್ತು ದೊರೆತ ಸಮಯದ ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡು ಪ್ರಗತಿ ಸಾಧಿಸಿದಲ್ಲಿ ಮುಂದಿನ 50 ವರ್ಷಗಳ ನಿಮ್ಮ ಭವಿಷ್ಯ ಇತರರಿಗೆ ಮಾದರಿಯಾಗುವ ಜೊತೆಗೆ ನಿಮ್ಮ ಶಾಲೆ, ಪೋಷಕರು ಹೆಮ್ಮೆ ಪಡುವಂತೆ ಮಾಡ್ತದೆ ಎಂದು ಹಲವಾರು ವಿಷಯಗಳ ಕುರಿತು ಸಲಹೆ, ಸೂಚನೆಗಳು ಹಾಗೂ ಅಗತ್ಯ ಮಾರ್ಗದರ್ಶನದ ಜೊತೆಗೆ ಉಪಕಥೆಗಳನ್ನು ಹೇಳುವ ಮೂಲಕ ಜಾಗೃತಿಯನ್ನ ಅರಿವು ಮೂಡಿಸಿದರು.
ಚಟುವಟಿಕೆಗಳು, ಕಾಲೇಜಿನಲ್ಲಿರ್ತಕ್ಕಂಥ ಎಲ್ಲ ಚಟುವಟಿಕೆಗಳನ್ನು ಉದ್ಘಾಟನೆ ಮಾಡ್ಕೋತಾ ಇದ್ದೀರಿ. ಬಹಳ ಆನಂದ. ಮಕ್ಕಳು ಇಷ್ಟು ಶಿಸ್ತಾಗಿ ಕೂತ್ಕೊಂಡಾಗ ಡಿಗ್ರಿ ಕಾಲೇಜಲ್ಲಿ ಕೆಲವ್ರಿಗೆ ಅನುಮಾನ ಬಂದ್ಬಿಡುತ್ತೆ, ಇದೇನ ಯಾವ್ದಾರ ಬೇರೆ ಮಕ್ಕಳನ್ನ ತಂದು ಕೂರಿಸ್ಬಿಟ್ಟಿದಾರ, ಇವು ಡಿಗ್ರಿ ಓದೋ ಮಕ್ಕಳು ಇಷ್ಟೊಂದು ಡೀಸೆಂಟಾಗಿ ಕೂತಿದಾರಲ್ಲ ಅಂಥೇಳಿ ಅನ್ನಿಸ್ತದೆ. ಅಷ್ಟು ನಮಗೆ ಅಚ್ಚರಿ ಬರುವಷ್ಟು ಮಟ್ಟಿಗೆ ನೀವು ಬಹಳ ಸೌಜನ್ಯದಿಂದ ಕೂತಿದ್ದೀರಿ ಅಂತ ಅಂದ್ರೆ ಅದು ಈ ಸಂಸ್ಥೆ ಮತ್ತೆ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನನ್ನೆಲ್ಲ ಮಿತ್ರರು, ಶಿಷ್ಯರು ನಿಮ್ಮನ್ನು ರೂಪಿಸಿರೋ ರೀತಿ ಅಂತ ಹೇಳಿ ನಾನಾದರೂ ಭಾವಿಸಿದ್ದೀನಿ. ಜೊತೆಗೆ ನಿಮ್ಮದೇ ಆದಂಥದ್ದೊಂದು ಗೀಳಿದೆ, ನಿಮ್ಮದೇ ಆದಂಥದ್ದೊಂದು ಹಿನ್ನೆಲೆ ಇದೆ. ಆ ಹಿನ್ನೆಲೆಯು ಅದಕ್ಕೆ ಕಾರಣ ಇರಬಹುದು. ಆ ಎಲ್ಲ ಒಟ್ಟು ಸೇರಿ ನಿಮ್ಮನ್ನು ಅತ್ಯಂತ ಸೌಜನ್ಯದ ಮೂರ್ತಿಗಳ ಹಾಗೆ ಇಲ್ಲಿ ತಂದು ಕೂರಿಸಿದೆ. ಎಲ್ಲದರ ನಡುವೆ ಒಂದು ಸಂಗತಿಯನ್ನ ನಾವು ಪದೇ ಪದೇ ಪ್ರಸ್ತಾಪ ಮಾಡ್ತಿರ್ತೀವಿ. ಇವತ್ತು ಮಕ್ಕಳಿಗೆ ಶೈಕ್ಷಣಿಕ ಆಸಕ್ತಿ ಕುಸಿತ ಆಗಿದೆ.
ಮತ್ತೆ ಪಠ್ಯೇತರ ಚಟುವಟಿಕೆಗಳ ಬಗ್ಗೆ ಆಸಕ್ತಿ ಕೂಡ ಹಿಂದೆ ಇದ್ದಷ್ಟು ಲವಲವಿಕೆ ಈಗ ಮಕ್ಕಳಲ್ಲಿ ಕಾಣ್ತಾ ಇಲ್ಲ. ಏನೋ ಒಂದು ರೀತಿ ನೀರಸವಾದ ವಾತಾವರಣ ಸೃಷ್ಟಿಯಾಗ್ತಾ ಇದೆಯಲ್ಲ ಅಂತ ಹೇಳಿ ಅನೇಕರಿಗೆ ಅನ್ನಿಸ್ತಾ ಇದೆ. ಮೇಡಮ್ ಇದಾರಿಲ್ಲಿ ಈ ನಾಡಿನ ಎರಡು ಶ್ರೇಷ್ಠ ಅತ್ಯುನ್ನತ ಶಿಕ್ಷಣದ ಇಲಾಖೆಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ತಾಂತ್ರಿಕ ಶಿಕ್ಷಣ ಕೂಡ ಅವರ ಅಧೀನದಲ್ಲಿ ಬರ್ತದೆ. ಇವತ್ತು ಶೇಕಡ ಫಲಿತಾಂಶ ಪ್ರತಿ ವರ್ಷ ಹೆಚ್ಚು ಆಗ್ತಾ ಇದೆ. ನೀವು PUC
Am I right or wrong? ಉಳಿಸ್ತೀರಾ? ಉಳಿಸ್ತೀರಾ? ಹೌದಲ್ಲ? ಯಾವುದೇ ಒಂದು ಸರ್ಕಾರಿ ಸಂಸ್ಥೆ ತಲೆ ಎತ್ತಿ ನಿಂತು ದಶಕಗಳಿಂದ ನಿಮಗೆ ಪದವಿ ಶಿಕ್ಷಣವನ್ನ, ಗುಣಮಟ್ಟದ ಶಿಕ್ಷಣವನ್ನ ನೀಡ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಸರ್ಕಾರದಿಂದ ಎಷ್ಟು ರೀತಿಯ ಬೆಂಬಲ ಹಾಗೂ ಇದನ್ನು ಕಟ್ಟಿ ಬೆಳೆಸಿದವರ ಎಷ್ಟು ಜನರ ಒಂದು ಅವರ ಒಂದು ಕನಸು ಹಾಗೂ ಕೆಲಸಗಳು ಅದರಿಂದ ಇದೆ ಅನ್ನೋದನ್ನ ತೋರಿಸುತ್ತೆ. ಜೊತೆಯಲ್ಲಿ ನಿಮ್ಮನ್ನ ಇಲ್ಲಿ ತನಕ ಕರೆತಂದಿರುವಂಥ ನಿಮ್ಮ ಪೋಷಕರು, ನಿಮ್ಮ ತಂದೆ ತಾಯಿಗಳು, ಅವರ ಒಂದು ತ್ಯಾಗ ಇರ್ಬೋದು, ಅವರ ಶ್ರಮ ಇರ್ಬೋದು, ಹಾಗೂ ನಿಮ್ಮನ್ನ ಇಲ್ಲಿಯವರೆಗೆ ನಿಮ್ಮ ಪ್ರಾಥಮಿಕ ಹಂತದಿಂದ ಕೈ ಹಿಡಿದು ನಡೆಸ್ಕೊಂಡು ಬಂದಂಥ ಎಲ್ಲ ಶಿಕ್ಷಕರು ಪ್ರತಿಯೊಬ್ಬರನ್ನು ನೀವು ಮಕ್ಕಳನ್ನ ನೆನೆಸ್ಕೊಳ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಮಹಿಳಾ ವಿದ್ಯಾರ್ಥಿನಿಯರಾಗಿ ನೀವು ಯಾವಾಗ ಈ ಒಂದು ತಾಧ್ಯಾತ್ಮತೆಯಿಂದ, ಈ ಒಂದು ಥ್ಯಾಂಕ್ಫುಲ್ನೆಸ್ನಿಂದ ಕೆಲಸವನ್ನ ಅಥವಾ ಶಿಕ್ಷಣವನ್ನ ಪಡಿತೀರೋ ನಿಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಿರುತ್ತೆ. ಈಗ ಪ್ರೊಫೆಸರ್ ಶ್ವೇತಾ ಅವರು ನನ್ನ ಬಗ್ಗೆ ಹೇಳ್ತಾ ಇದ್ರು, ಬಹಳಷ್ಟು ಓದಿ ಹೇಳಿದ್ರು. ನಾನು ಹೇಳಿದ್ದೆ ಆಶಾ ಮೇಡಮ್ಗೆ ಚಿಕ್ಕದಾಗಿ ಚುಟುಕಾಗಿ ಎಷ್ಟು ಬೇಕೋ ಪರಿಚಯ ಮಾಡಿಸಿ ಅಂತ. ಆದರೂ ಧನ್ಯವಾದಗಳು, ಶ್ವೇತಾ ಅವರು ನನ್ನ ಪರಿಚಯನ ಮಾಡಿಕೊಟ್ರು. ಬಹಳ ಒಂದು ಮುಖ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ಅನೇಕ ವಿಚಾರಗಳನ್ನು, ಶೀರ್ಷಿಕೆಗಳನ್ನ ಈ ವಿಚಾರವಾಗಿ ಇಲ್ಲಿಂದ ಮಾತಾಡಿದ್ದಾರೆ, ಇಂಥ ಕಾರ್ಯಕ್ರಮಗಳಲ್ಲಿ ಹೋಗಿದ್ದಾರೆ ಅಂತ ಒಂದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತೇನಾದರೂ ನಾನು ಸಾಧನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗಿದ್ರೆ ಅದು ನನ್ನ ಗೃಹ ವಿಜ್ಞಾನದ ಪದವಿ ಹಾಗೂ ಸ್ನಾತಕೋತ್ತರ ಪದವಿ ಹಾಗೂ ನನ್ನ 30 ವರ್ಷಗಳ ಶಿಕ್ಷಣ ಹಾಗೂ ಅಧ್ಯಯನ ಶ್ರೀಮತಿ VHT home science ಕಾಲೇಜುಗಳಲ್ಲಿ ನಾನು ಮಾಡಿದ್ದರಿಂದ ಸತತ ಅಧ್ಯಯನ, ಶಿಕ್ಷಣ ಹಾಗೂ ನಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನು ಮಕ್ಕಳಿಗೆ ಹಂಚೋ ಒಂದು ಆ ಒಂದು ಕ್ಷೇತ್ರ ಅಥವಾ ಏನಿತ್ತಲ್ಲ ಆ ಒಂದು ಗುಣದಿಂದ ಇವತ್ತು ನಾನು ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದೀನಿ. ಹಾಗಾಗಿ ನನ್ನ ಎಲ್ಲ ಶಿಕ್ಷಕರಿಗೆ, ನನ್ನ ಸಂಸ್ಥೆಗೆ, ನನ್ನನ್ನು ಇಲ್ಲಿವರೆಗೆ ತಂದು ನಿಲ್ಲಿಸಿರುವಂಥ ಸರ್ಕಾರ ಪ್ರತಿಯೊಂದಕ್ಕೆ ನಾನು ಆಭಾರಿಯಾಗಿದ್ದೀನಿ. So I am very very thankful to my subject and everything. It is not just about home science. ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನೀವು ಯಾವುದೇ ಒಂದು ಕ್ಷೇತ್ರವನ್ನು ಆರಿಸ್ಕೊಳ್ಳಿ, ಆ ಕ್ಷೇತ್ರದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡು ಯಾವುದೇ ಒಂದು ವಿಷಯವಿರ್ಬೋದು ಅದರಲ್ಲಿ ನೀವು ಸಂಪೂರ್ಣವಾಗಿ ನಿಮ್ಮನ್ನು ತೊಡಗಿಸ್ಕೊಂಡು ಒಂದು ಕನಸು, ಒಂದು ಗುರಿಯನ್ನು ಹಾಕ್ಕೊಂಡ್ರೆ ನೀವು ಯಾವುದೇ ಒಂದು ರೀತಿಯಲ್ಲಿ ಹಿಂದೆ ನೋಡೋದಿಲ್ಲ. ಇವತ್ತು ನಾನಿರ್ಬೋದು, ಬಹುಶಃ ಇನ್ನೊಂದು ದಶಕದ ನಂತರ ನಿಮ್ಮಲ್ಲೇ ಯಾರೋ ಆದರೂ ಒಬ್ಬರು ಸರ್ಕಾರಿ ಗೃಹ ವಿಜ್ಞಾನ ಕಾಲೇಜು Holenarasipura ದ ಅವತ್ತಿನ ಒಂದು ಕಲ್ಚರಲ್ ಕಾರ್ಯಕ್ರಮ NSS rangers rovers ಕ್ರೀಡೆಯ ಉದ್ಘಾಟನಾ ಸಮಾರಂಭಕ್ಕೆ ನೀವು ನಾಯಕಿಯಾಗಿ ಮುಖ್ಯ ಅತಿಥಿಗಳಾಗಿ ಬರೋದು ಸಂಶಯ ಇಲ್ಲ, ಸಾಧ್ಯ ಇದೆ. ಏನ್ ಹೇಳ್ತೀರಾ? ಸಾಧ್ಯನಾ ಅಸಾಧ್ಯನಾ? ಖಂಡಿತ ಸಾಧ್ಯ.